ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ನುಲೇನೂರು ಗ್ರಾಮದಲ್ಲಿ ಅಕ್ಟೋಬರ್ 7 ಹಾಗೂ 8ರಂದು ನಂದಿ ಜಾತ್ರಾ ಮಹೋತ್ಸವ ನಡೆಯಿತು. 2 ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದ ಮೊದಲ ದಿನ ಬೆಳಗ್ಗೆ 7 ಗಂಟೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹೂವಿನ ಪಲ್ಲಕ್ಕಿ ಉತ್ಸವ ನಡೆಯಿತು. ಗ್ರಾಮದ ನುಲಿಯ ಚಂದ್ರನಾಯ ಕಲಾ ತಂಡದವರು ವೀರಗಾಸೆ ನಡೆಸಿಕೊಟ್ಟರು. ಅಂದು ಮಧ್ಯಾಹ್ನ ಕೆಂಡಾರ್ಚನೆ ನಡೆಯಿತು. ಅಷ್ಟೇ ಅಲ್ಲದೆ ರಾಜ್ಯದ ವಿವಿಧ ಭಾಗಗಳಿಂದ ನಂದಿ ಜಾತ್ರಾ ಮಹೋತ್ಸವಕ್ಕೆ ಭಕ್ತರು ಆಗಮಿಸಿದ್ದು, ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.
ವಿಶೇಷವಾಗಿ ಮಾಡೋದ್ರಿಂದ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಹಳ್ಳಿಯರು ಯಾವಾಗ ನಾವು ನಂದಿ ಜಾತ್ರೆ ಮಾಡ್ತಾರಪ್ಪ ಅಂತ ಕಾಯ್ತಾರೆ. ಯಾಕೆಂದರೆ ಯಾವತ್ತು ಬರ್ಲಿದ್ರು ಅವತ್ತು ಮಳೆ ಬಂದು ಕೆರೆ ಹೊಂಡ ತುಂಬಿಸೋದಿಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಲ್ಲೂ ಮಳೆ ಆಗ್ತಾಯಿತ್ತು. ಅವತ್ತಿಂದ ಇವತ್ತಿನವರೆಗೆ ಮಾಡ್ಕೊಂಡಿರ್ತಕ್ಕಂಥ ಹಿರಿಯರು ನಾವು ಸುಮಾರು ದಿವಸ ನೋಡಿದ್ವಿ. ಒಂದೇ ದಿನ ರಾತ್ರಿ, ಸೋಮವಾರ ರಾತ್ರಿ ಜಾತ್ರೆ ಕಾರ್ಯಕ್ರಮ ನಡೀತಕ್ಕಂಥ ಬೆಳಕ ರೀತಿಗೆ ಹೊಂಡ ಕೆರೆ ತುಂಬಿಸಿ ಆ ಹೊಂಡದ ನೀರನ್ನೇ ನಮ್ಮ ಊರಿನ ಪುಷ್ಕರಣಿ, ಅದಕ್ಕೆ ಆ ಪುಷ್ಕರಣಿ ನೀರನ್ನೇ ತಂದು ಅಡುಗೆ ಮಾಡಿರೋದುಂಟು. ಈಗ ಎಲ್ಲ ವಿಧವಾಗಿರ್ತಕ್ಕಂಥ ಯಾಂತ್ರಿಕ ವಿದ್ಯಮಾನಗಳು ಎಲ್ಲ ಬಂದಿರೋದ್ರಿಂದ ವ್ಯವಸ್ಥಿತವಾದ ರೀತಿಯಲ್ಲಿ ನೀರು ಎಲ್ಲ ಸಪ್ಲೈ ಆಗಿ ಜಾತ್ರೆಯನ್ನು ವಿಶೇಷವಾಗಿ ಮಾಡುವುದರ ಜೊತೆಗೆ ಕೆಂಡದಾರ್ಚನೆ, ಹೂವಿನ ಪಲ್ಲಕ್ಕಿ ಉತ್ಸವ ಮತ್ತು ಊರು ತುಂಬ ರಥ ಬೀದಿಗಳ, ಊರಿನ ಎಲ್ಲ ರಥ ಬೀದಿಗಳಲ್ಲಿ ದೇವಸ್ಥಾನದ ಪಲ್ಲಕ್ಕಿಯನ್ನು ನಾವು ಮೆರವಣಿಗೆ ಮಾಡಿಸೋ ಜೊತೆಗೆ ಕೆಂಡದಾರ್ಚನೆಯಲ್ಲಿ ಹಿಂದೆ ಏನು ನಮ್ಮ ಅವ್ರವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಂದು ಕೆಂಡವನ್ನು ಉರಿಸ್ತೀವಿ ಅಂತ ಹರಕೆ ಮಾಡಿರ್ತಕ್ಕಂಥವ್ರು, ಇಲ್ಲಿಂದ ಕೊಟ್ಟಿರ್ತಕ್ಕಂಥ ಹೆಣ್ಮಕ್ಳು ಬಂದು ಮಾಡ್ತಕ್ಕಂಥದ್ದು ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ ಮೇಲೆ ಮಹಾಪ್ರಸಾದವನ್ನು ನಡೆಸ್ತಾ ಇದ್ದೀವಿ. ಈ ವರ್ಷ ಮಹಾಪ್ರಸಾದಕ್ಕೆ ನಮ್ಮ ಶ್ರೀಯುತ ಚಂದ್ರಪ್ಪಮೇಶ್ವರ, ಸುವರ್ಣ ಚಂದ್ರಪ್ಪಮೇಶ್ವರನವರು ಅವ್ರ ಲೆಕ್ಕದಲ್ಲಿ 1 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇವರೊಬ್ಬರೇ ಅಲ್ಲ, ನಮ್ಮೂರಿನಲ್ಲಿ ಯಾವುದೇ ಕಾರ್ಯಕ್ರಮ ದೇವಸ್ಥಾನ ನಡೆದರೆ ಭಾಳಷ್ಟು ದಾನಿಗಳಿದ್ದಾರೆ. ಆ ದಾನಿಗಳಲ್ಲಿ ಇವತ್ತು ಇವರೊಬ್ಬರು ದಾನಿಗಳು. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ಈಗ ಸುಮಾರು 2, 2:30, 3 ಗಂಟೆ ಆಗ್ತಾ ಬಂದಿದೆ. ಇಲ್ಲಿಂದ ಅಲ್ಲಿ ನುಲಿಯ ಚಂದಯ್ಯ ಕಲ್ಯಾಣ ಮಂಟಪದಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ವಿ. ಇಲ್ಲಿಂದ ಸುಮಾರು ಸಾಯಂಕಾಲ 7 ಗಂಟೆವರೆಗೂ ದಾಸೋಹ ನಡೆಸಿದೆ. ಎಲ್ಲ ವರ್ಗ ಜಾತಿ ಯಾವುದೇ ಭೇದ ಭಾವವಿಲ್ಲದೆ ನಾವು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಇಲ್ಲಿ ಯಾವುದೇ ನಾವು ತಾರತಮ್ಯವನ್ನು ಮಾಡೋದಾಗಲಿ, ಹೆಣ್ಣು ಗಂಡು ವರ್ಗ ಭೇದ ಹಿಂದುಳಿದವರು ಅಂತ ಮಾಡದೆ ಎಲ್ಲರನ್ನು ಸಮಾನ ರೀತಿಯಲ್ಲಿ ಕಾಣ್ತಕ್ಕಂಥ 12ನೇ ಶತಮಾನದ ಏನು ಬಸವಣ್ಣವರು ಈ ಒಂದು 12ನೇ ಶತಮಾನದ ಶರಣರು ಆಳಿರ್ತಕ್ಕಂಥ ನಾಡಿನಲ್ಲಿ ನಮ್ಮ ಊರಿನಲ್ಲಿ ನುಲಿಯ ಚಂದಯ್ಯನವರು ಗದ್ದಿಗೆ ಇದೆ, ಅವರು ಇಲ್ಲೇ ಐಕ್ಯವಾಗಿರ್ತಕ್ಕಂಥದ್ದು. ಆ ಗದ್ದಿಗೆಯ ಒಂದು ಇದರಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ಮಾಡಿ ನುಲಿಯ ಚಂದಯ್ಯ ಕಲ್ಯಾಣ ಮಂಟಪ ಮತ್ತು ಪುರಾತನ ಇಲಾಖೆಯಿಂದ ಸುಮಾರು ಲಕ್ಷಗಳನ್ನು ಕೊಟ್ಟು ಅದಕ್ಕೆ ಮುಂದೆ ಮಂಟಪವನ್ನು ಮಾಡಿ ಈ ಎಲ್ಲ ಇತಿಹಾಸವನ್ನು ಹೊಂದಿದ್ದೀವಿ. ಈ ಇತಿಹಾಸದಿಂದ ನಮ್ಮೂರು ಗ್ರಾಮ ಸುತ್ತಮುತ್ತಲ ಗ್ರಾಮಕ್ಕೆ ಮಾದರಿ ಗ್ರಾಮವಾಗಿದೆ. ಇಂಥ ಮಾದರಿ ಗ್ರಾಮದ ಒಂದು ವಿಶೇಷತೆಯನ್ನು ಅನ್ವೇಷಣೆಯನ್ನು ಕೇಳಿದ್ವಿ.
ಎಷ್ಟು ವರ್ಷ ಆತು ಜಾತ್ರೆ ಮಾಡಕತ್ತಿ?
ಜಾತ್ರೆ ಮಾಡೋಕೆ ಈಗ ಜಾತ್ರೆ ಹೇಳಪ್ಪ ಜನ ಎಷ್ಟು ಅದಕ್ಕೆ ಜಾಸ್ತಿ. ಯಾಕೆಂದರೆ ನಮಗೆ ಈಗ 75 ವರ್ಷ ಆಯ್ತು ಅಂದರೆ 75 ವರ್ಷದಿಂದ ನಮ್ಮ ಅಜ್ಜ ಮುತ್ತಾತ ಅವರೆಲ್ಲ ಲೆಕ್ಕ ಹಾಕಿದ್ರೆ 3 ಶತಮಾನ ಅಂದರೂ ತಪ್ಪಾಗಲ್ಲ. ಆದ್ದರಿಂದ ಸುಮಾರು ವರ್ಷದ ಇತಿಹಾಸ ಇದೆ. ಸಣ್ಣದಾಗಿ ಮಾಡಿರ್ತಕ್ಕಂಥ ಬಂದಿರತಕ್ಕಂಥದ್ದು ಇವತ್ತು ಎಲ್ಲ ನಮ್ಮ ತನು ಮನ ಧನ ಸಹಾಯದಿಂದ ಗ್ರಾಮಸ್ಥರು, ಆಮೇಲೆ ಹಿತೈಷಿಗಳು, ಆಮೇಲೆ ನಮ್ಮ ಗ್ರಾಮದ ಎಲ್ಲ ನೌಕರರ ಬಾಂಧವರು ತನು ಮನ ಸಹಕರಿಸೋದ್ರ ಜೊತೆಗೆ ವಿಜೃಂಭಣೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ, ಅದೇ ರೀತಿ ಈ ವರ್ಷವೂ ವಿಜೃಂಭಣೆಯ ಕಾರ್ಯಕ್ರಮ ನಡೆದಿದೆ. ಈಗ ನೀವು ಬಂದಿದ್ದೀರಿ, ತಾತ್ಕಾಲಿಕವಾಗಿ ನಮಗಿರೋ ವಿಚಾರವನ್ನು ಹೇಳಿದ್ವಿ. ಹಿಂದೆ ನಮ್ಮ ಮುರುಗೇಂದ್ರ ಪರಮೇಶ್ವರ ಅಂತ ಶರಣರಿದ್ದಾರೆ, ಇನ್ನೊಬ್ಬರು ಶರಣರು ಹೊಸದಲ್ಲಿದ್ದಾರೆ. ಅವ್ರು ಬಂದಾಗ ಇನ್ನೊಂದು ಸಲ ಮುಂದಿನ ಸರಿ ಏನಾದರೂ ನೀವು ಕೇಳಕ್ಕೆ ಬಂದರೆ ಅವರು.